ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮೋದಿ ಹೆಸರಲ್ಲಿ ಚುನಾವಣೆಗೆ ಒಂದು ಕತ್ತೆಯನ್ನು ನಿಲ್ಲಿಸಿದ್ರು ಕೂಡ ಜನ ಮತವನ್ನ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ ಕ್ರಿಯೇಟ್ ಆಗಿತ್ತು. ಜೊತೆಗೆ ಜನ ಓಟ್ ಕೊಡ್ತಿದ್ದು ಭಾರತೀಯ ಜನತಾ ಪಕ್ಷಕ್ಕಾಗ್ಲಿ ಅಥವಾ ಭಾರತೀಯ ಜನತಾ ಪಕ್ಷವನ್ನ ಚಿಹ್ನೆಯಡಿ, ಭಾರತೀಯ ಜನತಾ ಪಕ್ಷದ ಚಿಹ್ನೆಯಡಿ ಅಭ್ಯರ್ಥಿಯಾಗಿರ್ತಕ್ಕಂಥ ಅಭ್ಯರ್ಥಿಗಾಗ್ಲಿ ಅಲ್ಲ, ಬದಲಾಗಿ ಮೋದಿ ಮುಖವನ್ನ ನೋಡಿ, ಎಲ್ಲೋ ಇರ್ತಕ್ಕಂಥ ಮೋದಿಯನ್ನ ನೋಡಿ ಇಲ್ಲಿ ಒಬ್ಬ ಎಂಪಿಗೆ ಜನ ಮತವನ್ನ ಕೊಡ್ತಾ ಇದ್ರು. ಇಡೀ ದೇಶದಲ್ಲಿ ಮೋದಿ ಬ್ರ್ಯಾಂಡ್ ಕ್ರಿಯೇಟ್ ಆಗಿತ್ತು. ಹೇಗೆ ನಾವು ಒಂದು ಬ್ರ್ಯಾಂಡ್ ಒಮ್ಮೆ ಹೆಸರಾಗ್ಬಿಟ್ರೆ ನಾವು ಅಂಗಡಿಯಲ್ಲಿ ಅದನ್ನ ಕೇಳಿ ತಗೊಳ್ತೀವೋ ಆ ಮಟ್ಟಕ್ಕೆ ಮೋದಿ ಬ್ರ್ಯಾಂಡ್ ಕ್ರಿಯೇಟ್ ಆಗಿತ್ತು. ಮಟ್ಟಕ್ಕೆ ಮೋದಿ ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡಲಾಗಿತ್ತು. ಮೋದಿ ಬಂದು ಹೋದ್ರೆ ಸಾಕು, ಅವರು ಅಭ್ಯರ್ಥಿ ಯಾರಾದ್ರೂ ಆಗಿರ್ಲಿ, ಅವ ಪೆದ್ದನಾಗಿರ್ಲಿ, ದಡ್ಡನಾಗಿರ್ಲಿ, ಅಥವಾ ಏನ್ ಬೇಕಾದ್ರೂ ಮಾಡಿರ್ಲಿ, ಕ್ರಿಮಿನಲ್ ಆಗಿರ್ಲಿ, ಜನ ಮೋದಿಗೆ ಮತವನ್ನ ಕೊಡ್ತಾ ಇದ್ರು. ಆ ಮಟ್ಟಕ್ಕೆ ಅವರ ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿ ನಿಲ್ಲಿಸಲಾಗಿತ್ತು. ಫೇಕ್ ಮೀಡಿಯಾಗಳು, ಪೇಯ್ಡ್ ಮೀಡಿಯಾಗಳು ಮೋದಿ ಇಮೇಜ್ ನ ಆ ತರ ಸೃಷ್ಟಿ ಮಾಡಿದ್ವು. ಆದ್ರೆ ಈಗ ಪ್ರೆಸೆಂಟ್ ಏನಾಗಿದೆ? ಮೋದಿ ಇಮೇಜ್, ಮೋದಿ ಬ್ರ್ಯಾಂಡ್ ಏನಾಗಿದೆ? ಮೊದಲು ಚುನಾವಣಾ ಪೋಸ್ಟರ್ಗಳು, ಬಿಜೆಪಿಯ ಪೋಸ್ಟರ್ಗಳಂದ್ರೆ ಕೇವಲ ಮೋದಿಯ ಸಿಂಗಲ್ ಇಮೇಜ್ ಇರ್ತಾ ಇದ್ವು. ಅದರಲ್ಲಿ ಮತ್ಯಾರ ಇಮೇಜ್, ವಾಜಪೇಯಿ, ಅಡ್ವಾಣಿ ಅಂತ ಮಹಾನ್ ನಾಯಕರ ಇಮೇಜ್ಗಳು ಕೂಡ ಅದ್ರಲ್ಲಿ ಕಾಣಿಸ್ತಿರ್ಲಿಲ್ಲ, ಕಾಣ ಸಿಗ್ತಿರ್ಲಿಲ್ಲ. ಇಡೀ ಭಾರತೀಯ ಜನತಾ ಪಕ್ಷದ ಪೋಸ್ಟರ್ಗಳಲ್ಲಿ ಮೋದಿಯನ್ನ ಬಿಟ್ರೆ ಮತ್ತೊಬ್ಬ ನಾಯಕ ಇಲ್ಲ, ಇಡೀ ಬಿಜೆಪಿಯಲ್ಲಿ ಮೋದಿ ಮಾತ್ರ ಅನ್ನೋ ರೀತಿಯಲ್ಲಿ ಸೃಷ್ಟಿ ಮಾಡಿದ್ರು. RSS ನಾಯಕರನ್ನ ಬದಿಗೊತ್ತಿದ್ರು, ಯಾರು ಕೂಡ ಲೆಕ್ಕಕ್ಕಿಲ್ಲ ಅನ್ನೋ ಮಟ್ಟಕ್ಕೆ ಮೋದಿ ಇಮೇಜ್ ಕ್ರಿಯೇಟ್ ಆಗಿತ್ತು. ಅದಕ್ಕೆ ಹಲವಾರು ಉದ್ಯಮಿಗಳ ಸಾಥ್ ಬೇರೆ, ಇದೆಲ್ಲದಕ್ಕೂ ಕೂಡ ಉದ್ಯಮಿಗಳ ಸಾಥ್ ಕೂಡ ಕೊಡ್ತಾ ಇದ್ರು. ಆದ್ರೆ ಈಗ ಏನಾಗಿದೆ ಅಂದ್ರೆ, ಮೋದಿ ಇಲ್ಲದೆ ಚುನಾವಣೆ ಇಲ್ಲ, ಮೋದಿ ಇಲ್ಲದೆ ಗೆಲ್ಲಿಕ್ ಸಾಧ್ಯನೇ ಇಲ್ಲ, ಮೋದಿನೇ ಬೇಕು ನಮ್ಮ ಕ್ಷೇತ್ರಕ್ಕೆ, ಒಮ್ಮೆ ಮೋದಿ ಮುಖ ತೋರಿಸಿ ಹೋದ್ರೆ ಸಾಕು ಅಂತ ಹೇಳ್ತಿದ್ದಂತ ನಾಯಕರುಗಳು, ಹಾಗಂತ ಹೇಳ್ತಿದ್ದಂತ ಅಭ್ಯರ್ಥಿಗಳು ಇವತ್ತು ಮೋದಿ ಬಂದ್ರೆ ನಾವು ಸೋಲ್ತೇವೆ, ಮೋದಿ ಎಲ್ಲಿ ಪ್ರಚಾರವನ್ನ ಮಾಡ್ತಾರೋ ಅಲ್ಲಿ ಸೋಲ್ತಾರೆ ಅನ್ನುವ ಮಟ್ಟಕ್ಕೆ ಇಮೇಜ್ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಇದನ್ನ ನಾವ್ ಹೇಳ್ತಾ ಇಲ್ಲ ವೀಕ್ಷಕರೇ, ಬದಲಾಗಿ ವಾಜಪೇಯಿ ಅಂತ ಒಬ್ಬ ಪತ್ರಕರ್ತರು ಕೆಲವೊಂದು ಅಂಕಿಅಂಶಗಳನ್ನು ಸಂಗ್ರಹಿಸಿ ಹೇಳ್ತಿದ್ದಾರೆ, ಎಲ್ಲೆಲ್ಲಿ ಮೋದಿ ಹೋದ್ರೆ ಸೋಲ್ತಾರೆ, ಎಲ್ಲಿ ಹೋದ ಸೋತಿದ್ರು ಅಂತ. ಅದನ್ನ ನಾನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಮೊದಲ ಬಾರಿಗೆ ಮೋದಿ 2014ರಲ್ಲಿ ಮೋದಿ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಆದಾಗಿಂದ ಇಲ್ಲಿಯ ತನಕ ಮೋದಿ ಹೆಸರು ಹೇಳದೆ, ಮೋದಿ ಮುಖ ತೋರಿಸದೆ ಯಾರು ಗೆದ್ದಿಲ್ಲ. ಆದ್ರೆ 2023ರ ಚುನಾವಣೆ, ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಮೋದಿ ಬಂದ್ರೆ ಸೋಲ್ತಾರೆ ಅನ್ನೋ ಇದು ಕ್ರಿಯೇಟ್ ಆಯ್ತು. ಮೋದಿ ಎಲ್ಲೆಲ್ಲ ಬಂದು ಹೋದ್ರು, ಎಲ್ಲೆಲ್ಲ ಪ್ರಚಾರವನ್ನ ಮಾಡಿದ್ರು, ಅಲ್ಲೆಲ್ಲ ಹೀನಾಯವಾಗಿ ಸೋತರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು 2023ರ ಚುನಾವಣೆಯಲ್ಲಿ. ಅಲ್ಲಿ ಎಲ್ಲೇ ಇಡೀ ಕರ್ನಾಟಕದಲ್ಲಿ ಕರ್ನಾಟಕದ ಅಸ್ಮಿತೆ ರಾಹುಲ್ ಗಾಂಧಿ ಅನ್ನೋಕ್ಕಿಂತ ಸಿದ್ದರಾಮಯ್ಯನವರ ಅಲೆಯ ಮುಂದೆ, ಕಾಂಗ್ರೆಸ್ ಅಲೆಯ ಮುಂದೆ ಮೋದಿ ವರ್ಚಸ್ ಗೌಣ ಆಯ್ತು. ನಂತರ 2024ರ ಲೋಕಸಭಾ ಚುನಾವಣೆಯಲ್ಲಿ ಎರಡನೇ ಆಘಾತ. 2024ರ ಲೋಕಸಭಾ ಚುನಾವಣೆಯಲ್ಲಿ ಯುಪಿಯಲ್ಲಿ ಒಂದು ನಾಯಿಯನ್ನ ನಿಲ್ಸಿದ್ರು ಕೂಡ ಬಿಜೆಪಿಯಿಂದ ಗೆಲ್ಲುತ್ತೆ ಅನ್ನೋ ಒಂದು ಇದಿತ್ತು. ಅಂತಹ ಯುಪಿಯಲ್ಲಿ ರಾಮಲಲ್ಲನನ್ನ ಕೈ ಹಿಡಿದು ಕರ್ಕೊಂಡೋಗಿ ದೇವಸ್ಥಾನದೊಳಗೆ ಮೋದಿಯೇ ಕೂರ್ಸಿದ್ರು ಕೂಡ ನದಿಯಲ್ಲಿ ಮುಳುಗಿ ದ್ವಾರಕೆಯನ್ನ ಹುಡುಕಿ ಪೂಜೆಯನ್ನ ಮಾಡಿದ್ರು. ನವಿಲ್ಗರಿಯನ್ನ ಹಿಡಿದು ಒದ್ದೆ ಬಟ್ಟೆಯಲ್ಲಿ ಬಂದು ಪೂಜೆಯನ್ನ ಮಾಡಿದ್ರು, ಮಂತ್ರವನ್ನ ಹೇಳಿದ್ರು. ಇಷ್ಟೆಲ್ಲ ಮಾಡಿದ್ರು ಕೂಡ ಅಯೋಧ್ಯೆಯಲ್ಲಿ, ಅದರಲ್ಲೂ ಅಯೋಧ್ಯೆಯಲ್ಲೇ ಹೀನಾಯವಾಗಿ ಸೋಲ್ತು ಭಾರತೀಯ ಜನತಾ ಪಕ್ಷ. ಯುಪಿಯಲ್ಲಿ ಏಳ ತೀರದ ಸೋಲನ್ನ ಕಾಣ್ತು. ನಂತರ ಮಹಾರಾಷ್ಟ್ರದಲ್ಲಿ ಬಿಜೆಪಿಯನ್ನ ಕತ್ತಿಡಿದು ಆಚೆಗೆ ಹಾಕಿದ್ರು. ಅಷ್ಟೊಂದು ಹೀನಾಯವಾಗಿ ಮಹಾರಾಷ್ಟ್ರದಲ್ಲಿ ಸೋಲನ್ನ ಕಾಣ್ತು. ಜಾರ್ಖಂಡ್ ಅಲ್ಲಿ ಯಾವಾಗಲೂ ಕಾಣದೇ ಇರೋಂಥ ಸೋಲನ್ನ ಕಾಣ್ತು. ಇದಕ್ಕೆಲ್ಲ ಕಾರಣ ಮೋದಿ ಪ್ರಚಾರ ಅಂತ ಹೇಳಲಾಗ್ತಾ ಇದೆ. ಮೋದಿ ಎಲ್ಲೆಲ್ಲ ಪ್ರಚಾರ ಮಾಡಿದ್ರು ಅಲ್ಲೆಲ್ಲ ರಾಹುಲ್ ಗಾಂಧಿ ಹೋಗಿ ಮೋದಿ ವಿರುದ್ಧ ಅಸ್ತ್ರಗಳನ್ನ ಪ್ರಯೋಗ ಮಾಡ್ಲಿಕ್ಕೆ ಆರಂಭಿಸಿದ್ರು. ನಿರುದ್ಯೋಗ ಯಾವ ಮಟ್ಟದಲ್ಲಿದ್ದಂತ ನಿರುದ್ಯೋಗ ಈಗ ಯಾವ ಮಟ್ಟಕ್ಕೆ ಬಂದಿದೆ, ಬೆಲೆ ಏರಿಕೆ ಎಷ್ಟರ ಮಟ್ಟಿಗೆ ಆಗಿದೆ, ಎಷ್ಟರ ಮಟ್ಟಿಗೆ ಬೆಲೆ ಏರಿಕೆ ಹೆಚ್ಚಾಗ್ತಾ ಇದೆ. ಒಬ್ಬ ಸಾಮಾನ್ಯ ಅಥವಾ ಏನು BPL ಅಂತ ನಾವು ಕರಿತೇವೆ, ಆ ಬಡ ಕುಟುಂಬದ ವ್ಯಕ್ತಿ ಮೂರು ಹೊತ್ತು ತಿನ್ಲಿಕ್ಕೆ ಸಾಧ್ಯನ ಈಗಿನ ಬೆಲೆಯಲ್ಲಿ ಅನ್ನೋ ಮಾತುಗಳನ್ನ ಹೇಳಲಿಕ್ಕೆ ಆರಂಭಿಸಿದ್ರು. ಬೆಲೆ ಏರಿಕೆ ವಿರುದ್ಧ ಮಾತನಾಡ್ಲಿಕ್ಕೆ ಆರಂಭಿಸಿದ್ರು, ನಿರುದ್ಯೋಗದ ಬಗ್ಗೆ ಮಾತನಾಡ್ಲಿಕ್ಕೆ ಆರಂಭಿಸಿದ್ರು. ಯಾವಾಗ ತಜ್ಞರು ಮತ್ತೆ ಏನು ಯೂಟ್ಯೂಬರ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಆರಂಭಿಸಿದ್ರು. ಇದೆಲ್ಲವೂ ಕೂಡ ಮೋದಿ ಪ್ರಚಾರ ಮಾಡುವಲ್ಲಿ ಮೋದಿಯ ವಿರುದ್ಧ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. 2014ರಲ್ಲಿ ಹೇಗೆ 2019ರಲ್ಲಿ ರಾಹುಲ್ ಗಾಂಧಿ ಹೋದ ಕಡೆ ಎಲ್ಲ ಸೋಲ್ತಾ ಇತ್ತು, ಆ ರೀತಿ ಈಗ ಮೋದಿ ಹೋದಲ್ಲೆಲ್ಲ ಬಿಜೆಪಿ ಸೋಲ್ತಾ ಇದೆ. ಒಂದ್ ಟೈಮಲ್ಲಿ ರಾಹುಲ್ ಗಾಂಧಿ ಹೋದ ಕಡೆ ಎಲ್ಲ ಕಾಂಗ್ರೆಸ್ ಹೀನಾಯವಾಗಿ ಸೋಲ್ತಾ ಇತ್ತು. ಆದ್ರೆ ಈಗ ಮೋದಿ ಅವರು ಹೋದ ಕಡೆ ಎಲ್ಲ ಬಿಜೆಪಿ ಹೀನಾಯವಾಗಿ ಸೋಲನ್ನ ಕಾಣ್ತಾ ಇದೆ. ಇದಕ್ಕೆ ಕಾರಣ ಮೋದಿಯವರು 10 ವರ್ಷಗಳ ಕಾಲ ನಿರಂಕುಶವಾಗಿ ಆಡಳಿತವನ್ನ ಮಾಡಿದ್ದು. ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ, ನಾನು ನಡೆದದ್ದೇ ದಾರಿ, ನಾನು ಹೇಳಿದ್ದನ್ನಷ್ಟೇ ಮಾಡಿ, ಈ ಮಟ್ಟಕ್ಕೆ ಬಿಜೆಪಿಯನ್ನು ಆಡಳಿತವನ್ನ ಮಾಡಿದ್ದು. 10 ವರ್ಷಗಳ ಪ್ರವಾಸವನ್ನು ಬಿಟ್ಟು ಮತ್ತೇನು ಮಾಡಲಿಲ್ಲ. 10 ವರ್ಷಗಳ ಕಾಲ ವಿದೇಶವನ್ನು ಸುತ್ತಿದ್ ಬಿಟ್ರೆ ದೇಶದಲ್ಲಿ ಏನಾದ್ರೂ ಮಾಡಿದ್ರಾ ಅಂತ ಅಂದ್ರೆ ಒಂದನ್ನೂ ಮಾಡ್ಲಿಲ್ಲ. ಒಂದೇ ಒಂದು ಕಂಪನಿಗಳನ್ನ ಹುಟ್ಟಾಕ್ಲಿಲ್ಲ. 70 ವರ್ಷಗಳು ಎಲ್ಲ ಸರ್ಕಾರಗಳು, ಕಾಂಗ್ರೆಸ್, ಬಿಜೆಪಿ ಅಥವಾ ಏನು ತೃತೀಯ ರಂಗ ಕಟ್ಟಿದ್ದಂತ ಸಂಸ್ಥೆಗಳನ್ನ ಮಾರಾಟ ಮಾಡಿದಷ್ಟೇ ಇವರ ಸಾಧನೆಯಾಗಿತ್ತು. ಇದೆಲ್ಲವೂ ಯಾವಾಗ ಜನಸಾಮಾನ್ಯರಿಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ತಿಳಿಲಿಕ್ಕೆ ಸ್ಟಾರ್ಟ್ ಆಯ್ತು, ಸೋಲ್ಡ್ ಮೀಡಿಯಾಗಳು, ಏನು ಮಾರಾಟವಾದ ಮಾಧ್ಯಮಗಳು ಸುಳ್ಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋದು ಇದು ಜನರಲ್ಲಿ ತಲುಪ್ತು. ಆಗ ಮೋದಿ ವಿರುದ್ಧ ಜನ ತಿರುಗಿಬಿದ್ರು. ಮೋದಿ ಸುಳ್ಳನ್ನು ಹೇಳ್ತಿದ್ದಾರೆ, ಮೋಸವನ್ನ ಮಾಡ್ತಿದ್ದಾರೆ, ವಂಚಿಸ್ತಾ ಇದ್ದಾರೆ, ಮತದಾರನಿಗೆ ಟೋಪಿ ಹಾಕ್ತಿದ್ದಾರೆ ಅನ್ನೋ ವಿಚಾರ ಜನಸಾಮಾನ್ಯನಿಗೆ, ಸಾಮಾನ್ಯ ಮತದಾರನಿಗೆ ತಲುಪ್ತು. ಸೊ ಆಗ ಜನ ಆಟೋಮೆಟಿಕ್ ಆಗಿ ತಮ್ಮ ದೃಷ್ಟಿಯನ್ನ ಬದಲಾಯಿಸಿದ್ರು, ನೋಡುವ ದೃಷ್ಟಿಯನ್ನ ಬದಲಾಯಿಸಿದ್ರು. ಕೇವಲ ಮೋದಿ ಹೆಸರು ಹೇಳಲ್ಲ, ಮೋದಿ ಹೆಸರು ಹೇಳಿ ನಾವು ಮತವನ್ನ ಹಾಕೋದಲ್ಲ. ನಮ್ಮೂರಲ್ಲಿ ಚರಂಡಿ ಆಗಿದೆಯಾ, ನಮ್ಮೂರಲ್ಲಿ ರಸ್ತೆ ಆಗಿದೆಯಾ, ನಮ್ಮೂರಲ್ಲಿ ನಿರುದ್ಯೋಗ ಕ್ಲಿಯರ್ ಆಗಿದ್ಯಾ? ನಮ್ಮ ಮಗನಿಗೆ, ನಮ್ಮೂರ ಹುಡುಗನಿಗೆ ಕೆಲಸ ಸಿಕ್ಕಿದ್ಯಾ? ಎಷ್ಟು ಜನ ನಮ್ಮೂರಲ್ಲಿ ನಿರುದ್ಯೋಗಿ ಇದ್ದಾರೆ? ಅದನ್ನ ಯೋಚಿಸಿ ಯೋಚನೆಯನ್ನ ಮಾಡಿ ಮತವನ್ನ ನೀಡಲಿಕ್ಕೆ ಆರಂಭಿಸಿದ್ರು. ಸೊ ಹಾಗಾಗಿ ಮೋದಿಯವರ ವರ್ಚಸ್ಸು ಕುಂದ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಜೊತೆಗೆ ಏನು ಏಕಮೇ ಒಂದು ಪೋಸ್ಟರ್ ಅಲ್ಲಿ ಮೋದಿಯನ್ನ ಬಿಟ್ಟರೆ ಮತ್ತೊಬ್ರು ಇರ್ತಿರಲಿಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ, ಅದು ಈಗ ವಿರುದ್ಧವಾಯ್ತು. ಜೊತೆಗೆ RSS ಕೂಡ ಮೋದಿ ವಿರುದ್ಧ ತಿರುಗಿ ಬೀಳ್ತು. ಇಡೀ 10 ವರ್ಷದಲ್ಲಿ ನೀವು ಮಾಡಿದ ಕೆಲಸ ಏನು ಹೇಳಿ ಅಂತ RSS ಕೇಳ್ತು, ಬೇರೆಯವರೆಲ್ಲ RSS ಕೇಳ್ತಿದ್ದನ್ನ. ನೀವು 10 ವರ್ಷದಲ್ಲಿ ಮಾಡಿದ ಸಾಧನೆ ಏನು ಅದನ್ನ ಹೇಳಿ. ವಿರೋಧ ಪಕ್ಷವನ್ನ ಅಣಿಯೋದಲ್ಲ, ವಿರೋಧಿಗಳನ್ನ ಅರೆಸ್ಟ್ ಮಾಡಿಸೋದಲ್ಲ, ಅದ್ರ ಬದಲಾಗಿ ನೀವು ಏನು ಕೆಲಸವನ್ನ ಮಾಡಿದ್ದೀರಾ 10 ವರ್ಷದಲ್ಲಿ? ಪ್ರಧಾನಮಂತ್ರಿಯಾಗಿ ಸುಮಾರು 30 ವರ್ಷಗಳ ಕಾಲ ನೀವು ಅಧಿಕಾರದಲ್ಲಿದ್ದೀರಾ. ಗುಜರಾತ್ ಮುಖ್ಯಮಂತ್ರಿಯಾಗಿ ಹಿಂದಿನವರೆಗೆ ಸತತವಾಗಿ 30 ವರ್ಷ ಅಧಿಕಾರವನ್ನ ಮಾಡಿರ್ತಕ್ಕಂಥ ನೀವು ಏನು ಏನು ಏನ್ ಸಾಧನೆಯನ್ನ ಮಾಡಿದ್ದೀರಾ? ಗುಜರಾತ್ ಮಾಡಲ್ಲ ಅಂತ ಹೇಳಿ ಚುನಾವಣೆಯಲ್ಲಿ ಓಟ್ ಕೇಳಿದ್ರಲ್ಲ, ಇವತ್ತು ಕೇವಲ 10ರಿಂದ 15 ಸಾವಿರ ಸಂಬಳಕ್ಕೆ 10 ಹುದ್ದೆಯನ್ನ ಕಾಲ್ ಮಾಡಿದ್ರೆ, ಅದು ಖಾಸಗಿ ಕಂಪನಿ, ಗುಜರಾತಿನ ಒಂದು ಖಾಸಗಿ ಕಂಪನಿ 10ರಿಂದ 15 ಸಾವಿರ ಸಂಬಳಕ್ಕೆ ಒಂದು ಕಾಲ್ ಮಾಡಿದ್ರೆ, 10 ಹುದ್ದೆಗೆ ಕಾಲ್ ಮಾಡಿದ್ರೆ 1800 ಜನ ಇಂಟರ್ವ್ಯೂ ಅನ್ನ ಅಟೆಂಡ್ ಮಾಡ್ತಾರೆ. ಆ ಇಂಟರ್ವ್ಯೂ ಅನ್ನ ಅಟೆಂಡ್ ಮಾಡಿರ್ತಕ್ಕಂಥವ್ರು ಯಾರು? ಕೇವಲ SLC fail ಆದವರು ಅಥವಾ ಡಿಗ್ರಿಯನ್ನು ಮುಗಿಸಿದವರಲ್ಲ, ಬದಲಾಗಿ ಇಂಜಿನಿಯರಿಂಗ್ ಪದವಿಯನ್ನ ಪಡೆದಿರ್ತಕ್ಕಂಥ 1800 ಜನ ಆ ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡ್ತಾರೆ. ಆ ಮಟ್ಟಕ್ಕೆ ನಿಮ್ಮ ಗುಜರಾತ್ ಮಾಡಲ್ಲ ಆಯ್ತಾ? ಅಲ್ಲಿ ಕುಡಿಯೋ ನೀರಿಲ್ಲ, ಸರಿಯಾದಂತ ಕುಡಿಯೋ ನೀರನ್ನು ಕೊಡ್ಲಿಲ್ಲ ನೀವಲ್ಲಿ. ಇವತ್ತು ಕೂಡ ಗುಜರಾತಿನ ಎಷ್ಟೋ ಗ್ರಾಮಗಳಲ್ಲಿ, ಎಷ್ಟೋ ನಗರಗಳಲ್ಲಿ ಕೊಳಚೆ ನೀರನ್ನ ಕುಡಿತಾರೆ, ಬಾವಿಯಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ಕೊಳಚೆ ನೀರನ್ನ ಕುಡಿತಾರೆ ಅನ್ನೋ ಅಂತ ಹಲವಾರು ಸಮೀಕ್ಷೆಗಳು ಹೇಳಿದ್ವು. ಇತ್ತೀಚೆಗೆ ಸಮೀಕ್ಷೆಗಳೆಲ್ಲ ಬಿಡುಗಡೆ ಆದ್ವು. ಆದ್ರೂ ಕೂಡ ಇವತ್ತು ಕೂಡ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದೆ, ಭಾರತೀಯ ಜನತಾ ಪಕ್ಷದಲ್ಲಿ ಜನ ಓಟ್ ಕೊಡ್ತಿದ್ದಾರೆ. ಆದ್ರೂ ಕೂಡ ಆ ಮಾಡೆಲ್ ಚೇಂಜ್ ಆಗ್ಲಿಲ್ಲ. ಕರ್ನಾಟಕಕ್ಕೆ ಬಂದು ಗುಜರಾತ್ ಮಾಡಲ್ ಅಂತ ತೋರಿಸಿದ್ರಲ್ಲ, ಗೊತ್ತಿಲ್ಲದೆ ಇರ್ತಕ್ಕಂಥ ಕನ್ನಡಿಗರು ಅಥವಾ ಗೊತ್ತಿಲ್ಲದೆ ಇರ್ತಕ್ಕಂಥ ಬೇರೆ ಬೇರೆ ರಾಜ್ಯಗಳ ಜನ ಯಾರೆಲ್ಲ ಗುಜರಾತ್ ನೋಡ್ಲಿಲ್ವೋ, ಗುಜರಾತ್ ಮಾಡಲ್ ಅಂದ ತಕ್ಷಣ ಏನೋ ದೊಡ್ಡ ಮಾಡಲ್, ಗುಜರಾತ್ ತುಂಬಾ ವಿಭಿನ್ನವಾಗಿದೆ ಅಂತ ನಂಬಿದ್ರಲ್ಲ, ಯಾವ ಮಾಡಲ್ನ ನೀವು ತೋರಿಸಿದ್ರಿ ಗುಜರಾತ್ ಅಲ್ಲಿ? ಗುಜರಾತ್ ಅಲ್ಲಿ ನೀವು ಮಾಡಿರ್ತಕ್ಕಂಥ ಅಂಕಿಅಂಶವನ್ನ ಕೊಡಿ, ಏನ್ ಸಾಧನೆಯನ್ನ ಮಾಡಿದ್ರ ಅನ್ನೋ ಅಂಕಿಅಂಶವನ್ನ ಕೊಡಿ ಅಂತ ನಾವು ಕೇಳಿದ್ದಲ್ಲ ಅಥವಾ News 4 ಕೇಳಿದ್ದಲ್ಲ, ಬದಲಾಗಿ ನಾನ್ ಕೇಳ್ತಾ ಇರ್ತಕ್ಕಂಥದ್ದಲ್ಲ. ಇದನ್ನ ಕೇಳಿದ್ದು ಸ್ವತಃ RSS. ಸ್ವತಃ RSS ಅವರು ಮೋದಿಯನ್ನ ಪ್ರಶ್ನೆ ಮಾಡಿದ್ರು, ಈ ಬಾರಿ ನೀವು ಪ್ರಧಾನಮಂತ್ರಿ ಆಗ್ಬೇಡಿ, ನಿತಿನ್ ಗಡ್ಕರಿ ಅವರು ಇರ್ಬೋದು ಅಥವಾ ಉತ್ತರ ಪ್ರದೇಶದ CM ಇರ್ಬೋದು, ಇವರಲ್ಲಿ ಇಬ್ಬರಲ್ಲಿ ಯಾರು ಒಬ್ಬರನ್ನ ನಾವು PM ಮಾಡ್ತೀವಿ ಬಾರಿ ಅಂತ ನೇರವಾಗಿ RSS ಮಾತನಾಡ್ತು. ಆದ್ರೂ ಕೂಡ ಅದಕ್ಕೆ ಜಗ್ಗಲು ಇಲ್ಲ ಮೋದಿ ಅವರು, ಬಗ್ಗಲು ಇಲ್ಲ. ಅದರ ಪ್ರತಿಫಲ ಇವತ್ತು ಎಲ್ಲ ಇದೇನು ಮಹಾರಾಷ್ಟ್ರ ಮತ್ತೆ ಹರಿಯಾಣ, ಜಾರ್ಖಂಡ್ ಚುನಾವಣೆ ಇದೆ ಇನ್ನು 3 ತಿಂಗಳೊಳಗಡೆ. ಆ ಚುನಾವಣಾ ಪ್ರಚಾರಕ್ಕೆ ಮೋದಿ ಅವರು ಬರೋದು ಬೇಡ ಅನ್ನುವ ಮಟ್ಟಕ್ಕೆ ಅಭ್ಯರ್ಥಿಗಳು ಬಂದಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಮೋದಿ ಅವರು ಪ್ರಚಾರ ಮಾಡೋದು ಬೇಡ ಅನ್ನೋ ಮಟ್ಟಕ್ಕೆ ಅಲ್ಲಿ ಅಭ್ಯರ್ಥಿಗಳು ಬಂದಿದ್ದಾರೆ. ಅಲ್ಲ, ಏಕೆಂದ್ರೆ ಕರ್ಮ is returns ಅಂತ ಹೇಳ್ತಾರೆ. ಯಾರು ಏನೇ ಮಾಡಿದ್ರು ಕೂಡ ಹಿಂದ್ಗಡೆ ಬರ್ತಾ ಇರ್ತಂತೆ. ಸೊ ಮೋದಿ ಅವರಿಗೆ ಈಗ ಕರ್ಮ ರಿಟರ್ನ್ಸ್ ಆಗ್ತಾ ಇದೆ. ಏನೆಲ್ಲ ಮಾಡಿದ್ರು, ಏನೆಲ್ಲ ಇದ್ ಮಾಡಿದ್ರು, ಅದೆಲ್ಲವೂ ಕೂಡ ವಾಪಸ್ ಬರ್ತಾ ಇದೆ. ಈಗ ಏನು ಆರಂಭದಲ್ಲಿ ಮೋದಿ ಇಲ್ಲದೆ ಚುನಾವಣೆ ಆಗಲ್ಲ, ಮೋದಿ ಮಾತ್ರ ಇರ್ಬೇಕು ವೇದಿಕೆ ಮೇಲೆ, ಇಡೀ ಕ್ಯಾಮರಾಗಳು, ಇಡೀ ಮೀಡಿಯಾ ಕ್ಯಾಮರಾಗಳು ಮೋದಿಯನ್ನ ಮಾತ್ರ ಫೋಕಸ್ ಮಾಡಬೇಕು.
10 ವರ್ಷ ಅಧಿಕಾರ ಮಾಡಿದಂತ ಮೋದಿ 11ನೇ ವರ್ಷಕ್ಕೆ ಚುನಾವಣೆಗೆ ಬಂದಾಗ ಕೂಡ ಒಂದು ಪ್ರೆಸ್ ಮೀಟ್ ಮಾಡಲ್ಲ. ಇದು ಸಾಧನೆ, ಮೋದಿ ಅವರ ಸಾಧನೆ ಅಂದ್ರೆ ಇದು ಒಂದು. ಇದುವರೆಗೆ ಒಂದು ಪ್ರೆಸ್ ಮೀಟ್ ಮಾಡದೇ ಇರ್ತಕ್ಕಂಥದ್ದೇ ಮೋದಿ ಅವರ ಸಾಧನೆ. ಅದು ಬಿಟ್ರೆ I think ಇಡೀ ದೇಶದಲ್ಲಿ ಕ್ರಾಂತಿಕಾರಿಯಾಗಿ ಏನೂ ಬದಲಾವಣೆ ಆಗ್ಲಿಲ್ಲ. 11,500 ಕೋಟಿ ಹಣ ಲೂಟಿ ಆಯ್ತು. ಅದು ಭ್ರಷ್ಟಾಚಾರವನ್ನ ಲೀಗಲೈಸ್ ಆಗಿ ಮಾಡಿದಂತ ಏಕೈಕ ಪ್ರಧಾನಿ ಅಂದ್ರೆ ಅದು ನರೇಂದ್ರ ಮೋದಿ ಅವರು. ಲೀಗಲೈಸ್ ಆಗಿ ಕಾನೂನಾತ್ಮಕವಾಗಿ 11,500 ಕೋಟಿಯನ್ನ ಭ್ರಷ್ಟಾಚಾರದ ಮೂಲಕ ಲೂಟಿ ಮಾಡಿದ್ರು. ಇವತ್ತು ಮಾತಿದ್ರೆ ಇಡಿ, IT, ಸಿಬಿಐನೆಲ್ಲ ಬಳಸ್ತಾರಲ್ಲ, ಇದೇ ಅಮಿತ್ ಶಾ ಅವರು ಅಹಮದಾಬಾದ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಅಧ್ಯಕ್ಷ ಆಗಿರ್ತಾರೆ. 800 ಕೋಟಿ ಹಗರಣ ಆಗುತ್ತೆ, 800 ಕೋಟಿ ಹಗರಣ ಆಗುತ್ತೆ. ನೋಟ್ ಬ್ಯಾನ್ ಆದಾಗ ಕೋಟ್ಯಾಂತರ ರೂಪಾಯಿ ಬದಲಾಗುತ್ತೆ. ಆದ್ರೂ ಕೂಡ ಇದುವರೆಗೆ ಇಡಿ ಆಗಲಿ, IT ಆಗಲಿ, ಸಿಬಿಐ ಆಗಲಿ ಅಲ್ಲಿ ದಾಳಿಯನ್ನ ಮಾಡಲಿಲ್ಲ, ತನಿಖೆಯನ್ನ ಮಾಡಲಿಲ್ಲ. ಏಕೆಂತಂದ್ರೆ ನಿನ್ನೆ ಮೊನ್ನೆ ದೀದಿಯವರ ಕೇಸಲ್ಲಿ, ಪಶ್ಚಿಮ ಬಂಗಾಳ ದೀದಿಯವರ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸಿಬಿಐ ಏನು ಇಡಿ ಇದೆ, ಇದು ಯಾವುದೇ ಕಾರಣಕ್ಕೂ ಸ್ವಾಯತ್ತ ಸಂಸ್ಥೆ ಅಲ್ಲ, ಬದಲಾಗಿ ಕೇಂದ್ರ ಸರ್ಕಾರದ ಒಂದು ಅಂಗ ಸಂಸ್ಥೆ ಅಂತ ಹೇಳುತ್ತೆ. ಸಂವಿಧಾನದ ಆರ್ಟಿಕಲ್ 12 ಒಳಗಡೆ ಇದು ಒಂದು ಅಂಗಸಂಸ್ಥೆ ಅನ್ನೋ ವಿಚಾರವನ್ನು ಹೇಳುತ್ತೆ. ಆ ಅಂಗಸಂಸ್ಥೆಯನ್ನು ಉಪಯೋಗಿಸಿಕೊಂಡು ರಾಜಕಾರಣವನ್ನು ಮಾಡಿದವರು ಅಂದ್ರೆ ಅದು ಮೋದಿ. ಇಷ್ಟು 70 ವರ್ಷಗಳಲ್ಲಿ ಅಂತ ಒಂದು ರಾಜಕಾರಣವನ್ನು ಮಾಡಿದವರು ಮೋದಿ. ಸೊ ಅದೀಗ ರಿಟರ್ನ್ ಆಗ್ತಾ ಇದೆ. ನೀವು ಚುನಾವಣಾ ಪ್ರಚಾರ ಬರಬೇಡಿ ಅನ್ನೋ ಮಟ್ಟಕ್ಕೆ ಬಿಜೆಪಿಯ ರಾಜ್ಯ ಘಟಕಗಳು ಬಂದಿದ್ದಾವೆ ಅಂತ ವಾಜಪೇಯಿ ಅನ್ನೋ ಪತ್ರಕರ್ತರು ತಮ್ಮ ಆರ್ಟಿಕಲ್ಗಳಲ್ಲಿ ಹೇಳ್ತಿದ್ದಾರೆ ವೀಕ್ಷಕರೇ. ಸೊ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಾರೆ ಕರ್ಮ is returns ಅಂತ ನಾವೇನ್ ಹೇಳ್ತೀವಿ, ಅದು ಸದ್ಯದಲ್ಲಂತೂ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.